ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ನಮಸ್ತೆ ಎಲ್ರಿಗೂ, Sangrama Youtube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸೊ ಇವತ್ತಿನ ಟಾಪಿಕ್ ಏನು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆಗಳಾಗ್ತಾ ಇದಾವೆ, ಜೀವನದ ಮೇಲೆ ಆಸಕ್ತಿ ಕಳ್ಕೊತಾ ಇದ್ದಾರೆ. ಸೊ ಇದೆಲ್ಲದಕ್ಕೂ ಕಾರಣ ಏನಂದ್ರೆ Depression. ಸೊ ಈ Depression ನಮ್ಮ ಪ್ರಕಾರ ಏನು, ಸೊ ಯಾವ ಥರ ಹಾಸ್ಯಾಸ್ಪದವಾಗಿ ಹೇಳ್ಬೋದು ಮತ್ತೆ ಇದನ್ನ ಹೆಂಗೆ ಓವರ್ಕಮ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಇವತ್ತು ಕಾರಣಾಂತರಗಳಿಂದ ನಾವು ಇವತ್ತು ಈಚೆ ಬಂದು ಮಾಡಕ್ ಆಗ್ತಾ ಇಲ್ಲ, ಅಂಡ್ ಇಂಡೋರ್ ಅಲ್ಲೇ ಮಾಡಿ ಮುಗಿಸ್ತಾ ಇದೀವಿ.
ಸೊ
ಆಕ್ಚುಲಿ ಈಚೆ ಮಾಡಿದ್ವಿ, ಬಟ್ ಅದು ವಿಡಿಯೋ ರೆಕಾರ್ಡಿಂಗ್ ಆಗಲಿಲ್ಲ, ಲೈಕ್ ಏನೋ ಒಂದು ಟೆಕ್ನಿಕಲ್ ಗ್ಲಿಚ್ ಆಗಿ. ಸೊ ಅದಕ್ಕೆ
ಟೆಕ್ನಿಕಲ್ ಗ್ಲಿಚ್ ಆಯಿತು, ಮತ್ತೆ ಕತ್ಲೇನೋ ಆಗೋಯ್ತು. ಅದಕ್ಕೋಸ್ಕರ ವಿಡಿಯೋ ಬಿಡಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಳಗೆ ಮಾಡ್ತಾ ಇದೀವಿ.
ಉದ್ದೇಶದಿಂದ
ಸೊ ನಿಮಗೆ ಬ್ಯಾಕ್ ಗ್ರೌಂಡ್ ಬೇರೆ ಇಂಟ್ರೆಸ್ಟಿಂಗ್ ಏನು ಅನ್ಸದೇ ಇರ್ಬೋದು, ಬಟ್ ಕಂಟೆಂಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಕಂಟೆಂಟ್ ಇಂಟ್ರೆಸ್ಟಿಂಗ್ ಆಗಿದೆ.
<laughs>
ಆಕ್ಚುಲಿ ಇವತ್ತು ಮಾತಾಡ್ತಿರೋ ಟಾಪಿಕ್ Depression ಅಲ್ಲ.
ಹಾ,
ಎಲ್ಲರೂ Depression ಹೋದೆ ರೂಮಲ್ಲಿ ಕೂತ್ ಕೂತು.
ಏಯ್ ಹಂಗ ನಿನ್ನಿಂದಾನೇ ಸ್ಟಾರ್ಟ್ ಮಾಡೋಣ.
ಎಂತ ಪಾಯಿಂಟ್ ಗುರು.
ಬರೀ ಇಂಥದೆಯಾ.
ಎಸ್,
ಹೇಳ್ಗುರು, ನಿನ್ ಪ್ರಕಾರ Depression ಅಂದ್ರೆ ಏನು, ಅದನ್ನ ಎಷ್ಟು ತಗೊಬೇಕು, ಎಲ್ಲಿ ಗಂಟ ಅದನ್ನ ಲಿಮಿಟ್ ಮಾಡ್ಬೇಕು ಅನ್ನೋದು ಹೇಳು.
ಸೊ ನನ್ನ ಪ್ರಕಾರ Depression ಅಂತಂದ್ರೆ ಲೈಕ್ ಜಾಸ್ತಿ ಆಸೆ ಪಡೋದೇ Depression ಅಂತ ಅನ್ಸುತ್ತೆ.
ಹ್ಮ್
ಆಸೆ ಇರಬೇಕು, ಲೈಕ್ ಆಸೆ ಇದ್ರೇನೆ ಲೈಕ್ ಮನುಷ್ಯ ಲೈಕ್ ಮೋಟಿವೇಟ್ ಆಗಿ ವರ್ಕ್ ಮಾಡೋದು.
ಹ್ಮ್
ಬಟ್ ಅತಿ ಆಸೆ ಆದಾಗ ಲೈಕ್ ಅದು ಡಿಸಪಾಯಿಂಟ್ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರಬೇಕು. ಲೈಕ್ ಯಾಕಂದ್ರೆ ಲೈಕ್ ಜೀವನದಲ್ಲಿ ಅಪ್ ಡೌನ್ ಎರಡು ಇರಬೇಕು. ಸೊ ಸುಮ್ಮನೆ ಬರೀ ಅಪ್ ಅಪ್ ನೋಡ್ಕೊಂಡು ನೋಡ್ಕೊಂಡು ಹೋಗೋದವ್ರಿಗೆ ಡೌನ್ ಅಂತ ಏನ್ ಗೊತ್ತಿರಲ್ಲ.
ಹ್ಮ್
ಸಡನ್ ಆಗಿ ಅವ್ರ ಲೈಫಲ್ಲಿ ಇದು ಎಕ್ಸ್ಪೀರಿಯನ್ಸ್ ಆದಾಗ ಲೈಕ್ ಅದನ್ನ ಹೆಂಗ್ ಫೇಸ್ ಮಾಡೋದು ಗೊತ್ತೇ ಆಗಲ್ಲ ಅವ್ರಿಗೆ.
ಹ್ಮ್
ಸೊ ಆ ಫೇಸ್ ಬರೋದಕ್ಕೆ ಲೈಕ್ Depression ಅಂತ ಅಂತಾರೆ. So
As a electrical engineer AC ಇರಬೇಕು ನಮ್ಮ ಜೀವನದಲ್ಲಿ, DC ಬೇಡ ಅಂತೀಯಾ?
ಬಾ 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 ಬಾ.
<laughs> ಯಾ ಪಲ್ಸ್ ಸಿಗ್ನಲ್ ಒಳಗೆ ಹೇಳ್ತಿರೋದ ಕರೆಕ್ಟ್.
<laughs>
ಅಪ್ಸ್ ಅಂಡ್ ಡೌನ್ಸ್ ಇರ್ಬೇಕು, ಬರೀ ಸ್ಟ್ರೇಟ್ ಆಗಿರ್ಬಾರ್ದು.
ಅಪ್ಸ್ ಅಂಡ್ ಡೌನ್ಸ್ ಇರಬೇಕು.
ಕರೆಕ್ಟ್
Depression ಜಾಸ್ತಿ ನಾವು ನೋಡೋಕ್ಕೆ ಕಾಣಿಸ್ಕೊಳ್ಳೋದೆ ಈಗಿನ ಕಾಲದ, ಈಗ ಒಂದು ಕೋವಿಡ್ ಟೈಮಿಂದ ಜಾಸ್ತಿ ಪದ ಕಂಟಿನ್ಯೂಸ್ ಆಗಿ ಯೂಸ್ ಆಗ್ತಾ ಇದೆ ಈ ವರ್ಡ್.
ಕರೆಕ್ಟ್,
ಮುಂಚೆ ಅಂತೂ ಈ ತರ Depression ಅನ್ನೋ ಜಾಸ್ತಿ ಇರ್ತಾ ಇರ್ಲಿಲ್ಲ.
ಇರ್ತಾ ಇರ್ಲಿಲ್ಲ.
ಅಂಡ್ ಅದು ಯುವಕರಲ್ಲಿ ಇದನ್ನ ನಾವು ಜಾಸ್ತಿ ನೋಡ್ಬೋದು.
ನಿಜ.
ನಿನ್ ಪ್ರಕಾರ ಯುವಕರಲ್ಲಿ ಏನು ಅದು ಕಾಣಿಸ್ಕೊಳಕ್ಕೆ ಏನ್ ಮೇನ್ ಇಂಪಾರ್ಟೆಂಟ್ ರೀಸನ್ ಇರ್ಬೋದು?
ಏನಕ್ಕೆ? ಓಕೆ, ಸೊ ನನ್ನ ಪ್ರಕಾರ ಈ ಕೋವಿಡ್ ಟೈಮಲ್ಲೇ ಏನಕ್ಕೆ ಇಷ್ಟು Depression ಕೇಸಸ್ಗಳು ಜಾಸ್ತಿ ಆದವು ಅಂದರೆ, ಸೊ ಎಲ್ಲರೂ ಒಂದು ಪರ್ಟಿಕ್ಯುಲರ್ ರೂಮಲ್ಲಿ ಲಾಕ್ ಆಗಿಬಿಟ್ರು. ಸೊ ಇವಾಗ ಬೇರೆಯವ್ರ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕಾಗಲಿಲ್ಲ, ಆಚೆ ಹೋಗಿ ಆಟ ಆಡೋಕ್ಕಾಗಲಿಲ್ಲ. ನಿನಗೆ ಎಷ್ಟೇ ಬೋರ್ ಆದರೂ ಮನೇಲೇ ಇರಬೇಕು, ಬೇರೆ ಏನು ನಿನಗೆ ಆಸಕ್ತಿಗಳೇ ಇರಲ್ಲ, ಬರೀ ಯಾವಾಗಲೂ ಸೋಷಿಯಲ್ ಮೀಡಿಯಾ ನೋಡ್ಕೊಂಡಿರೋದು. ಸೊ ಇದು ಒನ್ ಆಫ್ the ಕಾರಣ ಅಂತ ಹೇಳ್ಬೋದು ಡಿಪ್ರೆಷನ್ಗೆ. ಸೊ ಎಷ್ಟೊಂದು ಸೆಲೆಬ್ರಿಟೀಸ್ಗಳು ಹೇಳಿದ್ದಾರೆ, ನಾನು Depression ಅಲ್ಲಿ ಇದ್ದೆ, Depression ಇಂದ ಓವರ್ಕಮ್ ಮಾಡಿದೆ. Normal people ಹಾಗೆ ಆಗುತ್ತೆ.
Normal people ಅವ್ರ ಹತ್ರ ಎಲ್ಲ ಇದ್ದು ಎಲ್ಲ ರೀಚಬಲ್ ಇದ್ರು ಅವ್ರ ಕೈಲಿ ತಗೊಳಕ್ ಆಗ್ದಿಲ್ಲ Depression ಹೋಗ್ತಾ ಇದಾರೆ ಅಂದ್ರೆ, in normal people it is difficult.
But ಇನ್ನೊಂದು ಏನು ಅಂದ್ರೆ, ಈ ಮಿಡಲ್ ಕ್ಲಾಸ್ ಲೈಫ್ದು ಅವರಿಗೆ Depression ಕಮ್ಮಿ ಅಂತೆ.
ಹ್ಮ್ ಹ್ಮ್
ಇವಾಗ ರಿಚ್ ಇರೋರು ಎಲ್ಲ ಅವ್ರ ಹತ್ರ ಇರುತ್ತೆ, ಏನ್ ಮಾಡೋದು ಅಂತಾನೆ ಗೊತ್ತಿರಲ್ಲ. ಪೂರ್ ಇರೋರು ಅವ್ರ ಹತ್ರ ಏನು ಇರಲ್ಲ, ಅದರಿಂದ Depression ಹೋಗ್ತಾರೆ.
ಹ್ಮ್
ಮಿಡಲ್ ಕ್ಲಾಸ್ ಅವರು ನಾವೇನೋ ಒಂದ್ ಮಾಡ್ಬೇಕು ಗೋಲು, ಆ ಗೋಲ್ ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಆವಾಗ ಅವ್ರಿಗೆ ಏನು Depression ಆ ಕಡೆ ಈ ಕಡೆ ಏನು ಇದಿರಲ್ಲ, ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ ಅವರು. ಆ ಗೋಲ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ, ಮತ್ತೆ ಅದನ್ನೇ ಹೊಡಿಲೇಬೇಕು ಅಂದ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಸೊ ಮಿಡಲ್ ಕ್ಲಾಸ್ ಅವ್ರಿಗೆ ಕಮ್ಮಿ ಇರುತ್ತೆ.
ಆಕ್ಚುಲಿ ಇದನ್ನ ಹೆಂಗ್ ಹೇಳ್ಬೋದು ಅಂದ್ರೆ, ಈಗ ಮೈನ್ ಕೆಮಿಕಲ್ ಇಂಬ್ಯಾಲೆನ್ಸ್ ಇಂದಾನೇ ಇದು Depression ಬರೋದು.
ನಿಜ,
And most of the important reason is ಬಾಡಿಲಿ ಡೋಪಮೈನ್ ರಿಲೀಸ್ ನಮಗೆ ನಾವು ಮಾಡ್ತಾ ಇರೋ ಒಂದು ಕೆಲಸದಿಂದ ಆಗ್ತಾ ಇಲ್ಲ ಅಂದ್ರೆ, ಅವಾಗ ನಾವು ಬೇರೆ ಏನೂ ಮಾಡ್ಲಿಲ್ಲ ಅಂದ್ರೆ ನಮಗೆ ಒಂದು ಏನೋ ಒಂದು ಮಿಸ್ಸಿಂಗ್ ಫೀಲ್ ಬರುತ್ತೆ ಲೈಫಲ್ಲಿ, ಅವಾಗ ಡಿಪ್ರೆಷನ್ಸ್ ಬರೋದು.
ಕರೆಕ್ಟ್, ನಿಜ.
ಈಗ rich people are rich people ಅಂತಲ್ಲ, ಲೈಕ್ ಎಲ್ಲ ಆಕ್ಸೆಸಿಬಿಲಿಟಿ ಇರೋರ್ಗೆ ಏನೂ ಮಾಡಕ್ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅವಾಗ ಈ ಫೀಚರ್ಸ್ ಬರುತ್ತೆ.
ಈ ತರ ಆಗುತ್ತೆ,
ಅಂಡ್ ಕೆಲವ್ರಿಗೆ ಮಿಡಲ್ ಕ್ಲಾಸ್ ಇಲ್ಲ ಬೇರೆ ಯಾರಿಗೆ ಆದ್ರೂ ಒಂದು ಶಾರ್ಟ್ ಟರ್ಮ್ ಗೋಲ್ಸ್ ಅಚೀವ್ ಮಾಡಿದ್ರು ಅವ್ರಿಗೊಂದು ಏನೋ ಒಂದು ಖುಷಿ ಸಿಗುತ್ತೆ.
ಖುಷಿ ಸಿಗುತ್ತೆ.
ಸೊ ಈ ವೈಸ್ ಅವ್ರಿಗೆ ಬ್ರೈನಲ್ಲೂ ಒಂದು ಒಳ್ಳೆ ಕೆಮಿಕಲ್ ರಿಲೀಸ್ ಆಗಿ ಚೆನ್ನಾಗಿ ಹ್ಯಾಪಿಯಾಗಿ ಇರ್ತಾರೆ.
ಕರೆಕ್ಟ್, ರೈಟ್ಲಿ ಸೆಡ್ ಇದು. ಯಾಕಂದ್ರೆ ಡೋಪಮೈನ್ ವರ್ಕ್ ಆಗೋದೇ ಹಂಗೆ.
ಹ್ಮ್
ನೀನ್ ಒಂದು ಲೆವೆಲ್ ನ ರೀಚ್ ಆದ್ಮೇಲೆ ಅದು ನೆಕ್ಸ್ಟ್ ನೀನ್ ಅದೇ ಲೆವೆಲ್ ರೀಚ್ ಆದ್ರೆ ಅದು ರಿಲೀಸ್ ಆಗಿ ನಿನಗೆ ಖುಷಿ ಆಗಲ್ಲ.
ಹ್ಮ್
ನೆಕ್ಸ್ಟ್ ಇನ್ನೊಂದ್ ಲೆವೆಲ್ ರೀಚ್ ಆಗ್ಬೇಕು ಅಂತ ಇದ್ ಮಾಡ್ತೀಯ.
ನೀನೇನ್ ಮಾಡ್ತೀಯಪ್ಪ ಡೋಪಮೈನ್ ರಿಲೀಸ್ ಮಾಡ್ಕೊಳಕ್ಕೆ?
ರೀಲ್ಸ್ ನೋಡ್ತಾ ರೀಲ್ಸ್ ನೋಡ್ತಾ
ನಾನು ರೀಲ್ಸ್ ನೋಡ ಇನ್ನೊಂದ್ ಲೆವೆಲ್ ರೀಚ್ ಆಗ್ತೀನಿ,
ಜಿಮ್ಗೆ ಹೋಗ್ತಾನೆ.
ಜಿಮ್ಗೆ ಹೋಗ್ತೀನಿ, 20 ಕೆಜಿ 10 ಕೆಜಿ ಎತ್ತುತ್ತಾ ಇದ್ದವನು 20 ಕೆಜಿ ಎತ್ತುತ್ತೀನಿ.
ಜಿಮ್ಗೆ ಹೋಗಿ.
ಸೊ ಎಕ್ಸಾಂಪಲ್ ಹೇಳಿದ್ದು. ಸೊ ಅದಕ್ಕೆ ಆದಷ್ಟು ಮಿಡಲ್ ಕ್ಲಾಸ್ ಅಲ್ಲಿ ಈ ತರ Depression ಕೇಸಸ್ಗಳು ಕಮ್ಮಿ ನಾನು ನೋಡಿರೋ ಮಟ್ಟಿಗೆ ಮತ್ತೆ ಸರ್ವೆ ಪ್ರಕಾರ. ಸರ್ವೆ ಅಂದ ನೆನಪಾಯ್ತು ಅದು.
ಅಲ್ಲ, ಮಿಡಲ್ ಕ್ಲಾಸ್ ಎದಕ್ಕಂತಂದ್ರೆ ಲೈಕ್ ಅವ್ರು ಅಂದ್ರೆ ಅವ್ರ ಹತ್ರ ಎಷ್ಟ್ ಬೇಕೆಲ್ಲ ಅಷ್ಟಷ್ಟೇ ಇರುತ್ತೆ. ಸೊ ಅದಕ್ಕೆ ಅವ್ರು ಲೈಕ್ ಅವ್ರಿಗೆ ಏನ್ ಲೈಕ್ ಫ್ಯೂಚರ್ ಬಗ್ಗೆ ವರ್ಕ್ ಮಾಡ್ತಿರ್ತಾರೆ. ಅದೇ ರಿಚ್ ಅಂದ್ರೆ ರಿಚ್ ಪೀಪಲ್ ಆಗ್ಲಿ ಆಲ್ರೆಡಿ ಎಲ್ಲಕ್ಕೆಲ್ಲ ಇದ್ರೆ ಅದಕ್ಕೆ ಅವ್ರಿಗೆ ಅದೇ ನೀವು ಅವಾಗ್ಲೇ ಹೇಳಿದಿರೋ ಪ್ರಕಾರ ಏನ್ ಮಾಡ್ಲಿ ಅಂತಾನೆ ಗೊತ್ತಿಲ್ಲ ಅಂದ್ರೆ ಲೈಕ್ ಅದೊಂದು ಅದ್ ಕಿಕ್ ಬೇಕಲ್ಲ ಲೈಫ್ ಅಲ್ಲಿ, ಅದ್ ಸಿಗ್ತಾ ಇರಲ್ಲ. ಸೊ ಅದರಿಂದ ಮೇ ಬಿ ಬಾಡಿಲಿ ಕೆಮಿಕಲ್ ರಿಲೀಸ್ ಆಗಲ್ಲ.
ಕರೆಕ್ಟ್
ಸೊ ಅದರಿಂದನೂ Depression ಹೋಗೋ ಕಾರಣಗಳು ಇರ್ತಾವೆ.
ಕರೆಕ್ಟ್. ಸೊ ಸರ್ವೆ ಅಂದಾಗ ನೆನಪಾಯ್ತು, ಇತ್ತೀಚೆಗೆ ನೀನ್ ಸರ್ವೆ ರಿಸಲ್ಟ್ಸ್ ಹೇಳ್ದಲ್ಲ, as per UNICEF survey results ಏನದು?
ಹ್ಮ್ ಅದು ಈಗ ಆಲ್ಮೋಸ್ಟ್ 15 to 25 age ಇರೋ ಯೂತಲ್ಲೇ ಇದು Depression ಅನ್ನ ಜಾಸ್ತಿ ಕಾಣಿಸ್ಕೊಳ್ಳುತ್ತಂತೆ.
ಓಕೆ,
ಅಂಡ್ ಅದರಲ್ಲೂ 14% ಜನ all over the world depressed ಆಗಿದ್ದಾರೆ ಈ ಏಜ್ ಬ್ಯಾಂಡಲ್ಲಿ 15 to 25.
ಓಹೋ, ಹ್ಮ್ ಹ್ಮ್
ಅದಕ್ಕೇನೇನು ರೀಸನ್ನು ಅಂಡ್ ಅದೆಲ್ಲ ಹೇಗೆ, ಅದೆಲ್ಲ ಯುನಿಸೆಫ್ ಅವರು ಡೇಟಾ ಕಲೆಕ್ಟ್ ಮಾಡಿದಾಗ ಮೋಸ್ಟ್ ಪಾಸಿಬಲ್ ರೀಸನ್ ಅವ್ರಿಗೆ ಗೊತ್ತಾಗಿದ್ದು ಫುಡ್ ಮತ್ತೆ life style,
ಮತ್ತೆ ಸೋಷಿಯಲ್ ಮೀಡಿಯಾ ಏನಾದ್ರು ಇತ್ತಾ?
social media influence.
ಓ, ಸೊ ಸೋಷಿಯಲ್ ಮೀಡಿಯಾ ಅಂದೆ, ಲೈಕ್ ಏನ್ ವೀರು, ಸೋಷಿಯಲ್ ಮೀಡಿಯಾ ಹೆಂಗೆ ಡಿಪ್ರೆಷನ್ಗೆ ಲಿಂಕ್ ಆಗಿದೆ?
ಸೋಷಿಯಲ್ ಮೀಡಿಯಾ ಯಾವ ತರ Depression ಲಿಂಕ್ ಆಗಿದೆ ಅಂದ್ರೆ, ಲೈಕ್ ಇವಾಗ ರಿಯಲ್ ಬೇರೆ, ರಿಯಾಲಿಟಿನೇ ಬೇರೆ. ಅಂದ್ರೆ ರೀಲ್ ವರ್ಸಸ್ ರಿಯಲ್ ಅಂತಾರಲ್ಲ. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳೇಂದ್ರೆ ಲೈಕ್ ಎಷ್ಟು ಜನ ಖುಷಿಯಾಗಿ ಎಷ್ಟು ಪೋಸ್ಟ್ ಹಾಕ್ತಾರೆ ಗೊತ್ತಿಲ್ಲ. ಲೈಕ್ ತೋರಿಸ್ಕೋತಾರೆ ಅವ್ರು, ಹಾಕ್ತಾರೆ ಅಷ್ಟೇ, ಅಂದ್ರೆ ಜನಗಳು ತೋರಿಸ್ತಾರೆ. ಬಟ್ ಅದ್ರಲ್ಲಿ ಎಷ್ಟು ಜನ ಅದರಿಂದ ಹ್ಯಾಪಿಯಾಗಿ ಇರ್ತಾರೋ ಗೊತ್ತಿಲ್ಲ. ಲೈಕ್ ಅಂದ್ರೆ ಇವಾಗ ನಾ ಯಾರೋ ಒಬ್ರು ಪೋಸ್ಟ್ ಹಾಕಿರ, ಅದನ್ನ ನೋಡಿ ಇನ್ನೊಬ್ರು ಯಾರೋ ಬೇಜಾರ್ ಪಡ್ಕೋತಾರ ಅಂದ್ರೆ ಆತರ.
ಕರೆಕ್ಟ್. ಏನ್ ಗುರು ಇಷ್ಟು ಚೆನ್ನಾಗವ್ರೆ.
ಇನ್ನು
ಅಂದ್ರೆ ಲೈಕ್ ಅವ್ರ ಹತ್ರ ಅದಿದೆ ಇದಿದೆ, ಲೈಕ್ ಅವ್ರು ಲೈಕ್ ಮಜಾ ಮಾಡ್ತವ್ರೆ, ಅದ್ ಮಾಡ್ತಾರೆ, ಈ ತರ. ಲೈಕ್ ಈ ತರ ನೋಡಿ ನೋಡಿನೇ ಇನ್ನೊಂದ್ ಸ್ವಲ್ಪ, ಅಂದ್ರೆ ರೂಮಲ್ಲಿ ಕೂತಿರ್ತಾರಲ್ಲ ಇವ್ರು, ಸೊ ಇವರು ಅದನ್ನ ನೋಡಿ ಇನ್ನೊಂದ್ ಏನೇನೋ ಮಾಡ್ಕೊಂಡು ಹೋಗ್ತಾರೆ.
Correct,
So actually first of all social ಮೀಡಿಯಾದಲ್ಲಿ ಏನ್ ಬರುತ್ತೆ ಅದನ್ನ ನಂಬಲೇಬಾರ್ದು.
ನಿಜ.
ಆಮೇಲೆ ಎಷ್ಟು like almost social media use ಮಾಡ್ಬೇಕು, ಲೈಕ್ ಅದನ್ನ ಅದಕ್ಕೊಂದು ಲಿಮಿಟ್ ಅಂತ ಇಡಬೇಕು. ಲೈಕ್ ಅಂದ್ರೆ ಯಾವ ಪರ್ಪಸ್ ನೀ ಅದು ಯೂಸ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ನಿಂಗೆ ಏನಾದ್ರು ಕಲಿಯೋದಿದೆ ಅಂದ್ರೆ ಲೈಕ್ ಅದ್ರ ಲೈಕ್ ಆ ತರನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನೇ ಫಾಲೋ ಮಾಡ್ರೆ ಓಕೆ, ನಿಂಗೆ ಅದರಿಂದ ಒಂದು ಮೋಟಿವೇಶನ್ ಸಿಗುತ್ತೆ, ಇದು ಮಾಡ್ಬೋದು. ಬಟ್ ಅದನ್ನೇ ನೀನ್ ಅಂದ್ರೆ ಇವಾಗ ನೀನ್ ಬೇರೆ ಅಬ್ಸರ್ವ್ ಮಾಡಕ್ ಯೂಸ್ ಮಾಡ್ತಾ ಇದೀಯಾ, ಬೇರೆಯವ್ರು ಏನ್ ಮಾಡ್ತಾರೆ ಅಂತ ಯೂಸ್ ಮಾಡ್ತಿದ್ಯಾ, ಅದಕ್ಕೋಸ್ಕರ ನೀನ್ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ರೆ ಲೈಕ್ ಅದ್ರಲ್ಲಿ ಬರೋದೆಲ್ಲ ಅಂತೂ 100% ರಿಯಲ್ ಇರಲ್ಲ. ಲೈಕ್ ಎಷ್ಟೋ ಫೇಕ್ ಇರುತ್ತೆ.
ಕರೆಕ್ಟ್,
ಲೈಕ್ ಅದರಿಂದ ನೀನ್ ನಿನ್ನ ನೀನ್ ಡಿಸಪಾಯಿಂಟ್ಮೆಂಟ್ ಮಾಡ್ಕೊಳಕತ್ತೆ, ಲೈಕ್ ಅದು ಒಂದು ಕಾರಣ ಆಗುತ್ತೆ ಡಿಪ್ರೆಷನ್ಗೆ.
ಹೌದು, ನಿಜ. ಸೊ ಸೋಷಿಯಲ್ ಮೀಡಿಯಾ ಇಂದ Depression ಲಿಂಕ್ ಆಗಿದೆ ಅಂತ ಹೇಳಿದೆ. ಲೈಕ್ ಅದರಲ್ಲಿ ಪಾಸಿಟಿವಿಟಿನೂ ಇದೆ ಅಲ್ಲ.
ಹಾ, ಅದೇ ಹೇಳ್ದೆ ನಾನು, ನೀನ್ ಅದನ್ನ
ಎಕ್ಸಾಂಪಲ್, ಇವಾಗ ನೀನು ಜಿಮ್ ಫ್ರೀಕ್ ಆಗಿರ್ತೀಯ, ಜಿಮ್ ಪೇಜಸ್ ನ ಫಾಲೋ ಮಾಡಿ ಅದರಿಂದ ಬರೋ ಇನ್ಪುಟ್ಸ್ ನ ತಗೊಂಡು ನೀನ್ ನಿನ್ನ ಲೈಫಲ್ಲಿ ಅಳವಡಿಸ್ಕೊಬೋದು.
ಫಾಲೋ ಮಾಡ್ತೀಯ. ಹಾ.
ಸೊ
ಹಾ, ಅದು ಅಳವಡಿಸ್ಕೋಬಹುದು. ಇದು ಪಾಸಿಟಿವ್. ಇನ್ನೊಂದು ಏನು ಬರುತ್ತೆ, ಇವಾಗ ಜಿಮ್ ಅಲ್ಲಿ ಎಷ್ಟೋ ಜನ ನಾನು ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಮಾಡೀನಿ ಅಂತ ಹಾಕ್ತಾರೆ.
ಹ್ಮ್ ಹ್ಮ್ <laughs>
ಅಷ್ಟ. ಬಟ್ ಆಕ್ಚುಲಿ ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಮಾಡ್ತಿದ್ದಾರೆ, ಅದ್ರ ಎಷ್ಟು ವರ್ಷ ವರ್ಕ್ ಮಾಡೋರು, ಅದರಿಂದ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿಲ್ಲ.
ಸೋಷಿಯಲ್ ಮೀಡಿಯಾ ಮುಂದೆ ಯಾರೋ ಬಂದು, ಓಕೆ ಗೈಸ್, ಲೈಕ್ ನಾನು ಲೈಕ್ 100 ಡೇಸ್ ಟ್ರಾನ್ಸ್ಫಾರ್ಮೇಶನ್ ಇದ್ದಂದು, ಸೊ ನಾನು ಹಿಂಗಿದ್ದೆ ಹಿಂಗಾದೆ, ಲೈಕ್ ಅದನ್ನ ನೋಡಿ ಲೈಕ್ ನಾನು ಮಾಡ್ತೀನಿ, ನಾನು ಹೋಗ್ತೀನಿ, ಲೈಕ್ ನಂಗೆ ರಿಸಲ್ಟ್ ಸಿಗಲ್ಲ.
ಮಾಡ್ತಾನೆ, 100 ಡೇಸ್ ಮಾಡ್ತಾನೆ,
100 ಡೇಸ್ ಮಾಡ್ತೇನೆ, ಲೈಕ್ ಅಂದ್ರೆ ಎವ್ರಿ
ಪ್ರೋಟೀನ್ ಡಬ್ಬ ಖಾಲಿ ಆಗುತ್ತೆ, <laughs>
ಹಾ, ಅಷ್ಟೇ. ಪ್ರೋಟೀನ್
ಏನು ಬರಲ್ಲ.
ಏನು ಬರಲ್ಲ. ಲೈಕ್ ಅದು ಒಂಥರ ಲೈಕ್ ಅವ್ನ್ ಡಿಸಪಾಯಿಂಟ್ಮೆಂಟ್, ಅದು Depression. ಅದು ಅದಕ್ಕೆ ಹೇಳ್ತಾರೋ ಲೈಕ್ ಸೋಷಿಯಲ್ ಮೀಡಿಯಾ ಎಷ್ಟು ಬೇಕು ಅಷ್ಟ ನಂಬೇಕು.
ಇನ್ನೊಂದು ವಿಕ್ರಮ್, ಇನ್ನೊಂದು ಕಾರಣ ಏನಂದ್ರೆ FOMO ಅಂತಾರೆ,
ಏನಿದು FM?
Fear of missing out ಅಂತ.
ಹ್ಮ್
ಎಕ್ಸಾಂಪಲ್, ಇವಾಗ ಮೂರ್ ಜನ, ಇವಾಗ ನಾವು ಮೂರ್ ಜನ ಇದೀವಿ ಒಂದು ಗ್ರೂಪಲ್ಲಿ.
ಹ್ಮ್
ಇವಾಗ ಎಕ್ಸಾಂಪಲ್, ನನ್ನ ಬಿಟ್ಟು ನೀವು ಟ್ರಿಪ್ ಹೋಗ್ತೀರಾ, ಆಗ ಅವನಿಗೆ ಅನ್ಸುತ್ತೆ, ಏ ಏನ್ ಗುರು ನನ್ನ ಬಿಟ್ಟು ಹೋಗ್ತಾವ್ರೆ ಅಂತ.
ಹ್ಮ್ ಹ್ಮ್
ಆ ಥರ ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಅವನು ಆ ಥರ Depression ಹೋಗೋ ಥರ ಇರ್ತವೆ. ಈ ಥರ ಕೇಸಸ್ಗಳು ಇದಾವೆ.
ಇದು ನಮಗೆ ಬರಲ್ಲ ಅನ್ಸುತ್ತಲ್ಲ.
<laughs>
ನನ್ನ ಕರೀಲಿಲ್ಲ ಅಬ್ಬ, ಸದ್ಯ ಟ್ರಿಪ್ ಇಂದು ದುಡ್ಡು ಉಳಿತು ಅಂತ ಅಂದ್ಬಿಟ್ಟು.
ದುಡ್ಡು ಉಳಿತು, ಪೆಟ್ರೋಲ್ ಉಳಿತು, ಹೆಂಗೋ ಮನೇಲಿ ಆರಾಮಾಗಿರ್ಬೋದು. ಅದೇ
ಬಟ್
ಆರಾಮ್ ನಿದ್ದೆ ಮಾಡ್ಕೊಂಡು.
ಈ
ಈ ತರ ಸೊ ಎಲ್ಲಾ ತರ ಸೊಸೈಟಿಲಿ ಇರ್ತಾರೆ. ಅಂಡ್ ನನ್ಗನ್ಸಿದ್ದು ಡಿಪ್ರೆಷನ್ಗೆ ಮೇಯ್ನ್ ಸೊಸೈಟಿನ ಮೆಚ್ಚಿಸ್ಬೇಕು ಅಂತ ಹೋದ್ರೆ ಅವಾಗ ನೀನು
ಸೊಸೈಟಿಲಿ ಅಕ್ಕಿ ಹಾಕ್ಬೇಕಷ್ಟೇ.
ಹಾಕ್ಬೇಕು.
ಕರೆಕ್ಟ್ ಕರೆಕ್ಟ್ ಅದು.
100 ಜನದಲ್ಲಿ 100 ಜನನ ಮೆಚ್ಚಿಸ್ಬೇಕು ಅಂದ್ರೆ ಆಗಲ್ಲ ಅದು.
ಆಗಲ್ಲ,
ಆಗಲ್ಲ,
ಆಮೇಲೆ ಮೆಚ್ಚಿಸ್ಬೇಕಾದ್ರೆ ಕೆಲವ್ರು ಒಂದ್ 10 ಜನ ನಮ್ನ ಸಪೋರ್ಟ್ ಮಾಡ್ತಾರೆ, ಒಂದ್ 10 ಜನ ಡಿಮೋಟಿವೇಟ್ ಮಾಡ್ತಾರೆ.
ಡಿಮೋಟಿವೇಟ್ ಮಾಡ್ತಾರೆ.
ಇನ್ನ ಜಾಸ್ತಿನೇ ಇರ್ತಾರೆ ಬಿಡು.
ನಮ್ಗೆ ಅವಾಗ ಕಾಣಿಸೋದು, ನೀನ್ ಆ ಟೈಮಲ್ಲಿ ಲೈಫಲ್ಲಿ ಲೋ ಅಲ್ಲಿ ಇದ್ರೆ 10 ಜನ ಡಿಮೋಟಿವೇಟ್ ಮಾಡಿದ್ದೆ ನಮ್ಗೆ ತಲೆಯಲ್ಲಿ ಕೂತ್ಕೊಳತ್ತೆ ಹೊರತು 10 ಜನ ಮೋಟಿವೇಟ್ ಮಾಡಿದ್ದು ನಮಗ್ ಬರಲ್ಲ.
ಕರೆಕ್ಟ್.
ಸೊ ಅದು ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕು,
ಅದೇ ಒಂದು ಎಲ್ಲೋ ಒಂದು ಕೋಟ್ ನೋಡಿದ್ದೆ, ಮೈಂಡು ಯಾವತ್ತಿದ್ರು ನೆಗೆಟಿವ್ನ ಜಾಸ್ತಿ ಪಿಕ್ ಮಾಡುತ್ತಂತೆ ಪಾಸಿಟಿವ್ಗಿಂತ.
ಪಿಕ್ ಮಾಡುತ್ತಂತೆ. ಹ್ಮ್
ಸೊ ನಾವು ಅದನ್ನ ರಿವರ್ಸ್ ಮಾಡಬೇಕು. ನೆಗೆಟಿವ್ ಪಿಕ್ ಮಾಡಿದ್ರು ನಮಗೆ ಗೊತ್ತಿರಬೇಕು ನಮ್ಮ ಲಿಮಿಟ್ಸ್ ಏನು, ಹೆಂಗೆ ಎಷ್ಟು ಮಾಡಬೇಕು, ಎಷ್ಟು ಬಿಡಬೇಕು, ಯಾವ್ದೊಂದು ತಗೊಬೇಕು, ಯಾವ್ದೊಂದು ತಗೊಂಬಾರ್ದು.
ಹ್ಮ್
ಇದು ನಮ್ಮ ಮೈಂಡಲ್ಲಿ ಕ್ಲಾರಿಟಿ ಇದ್ರೆ ಯಾವ Depression ಬರಲ್ಲ, ಏನೂ ಬರಲ್ಲ, ಎಲ್ಲ ಪ್ರೆಸ್ ಮಾಡಿ ಎಸಿಬೋದು ಆಚೆಗೆ.
ಏನು ಬರಲ್ಲ. ಹೌದು,
ಅಂದ್ರೆ ಇವಾಗೆಲ್ಲ ಅಂದ್ರೆ ಇವಾಗೆಲ್ಲ ಮೆಂಟಲ್ ಹೆಲ್ತ್ ಅದು ಇದು ಏನೇನೋ ಮಾತಾಡ್ತಾರೆ. ಇವ್ ಯಾವ್ದು ಗೊತ್ತೇ ಇರಲಿಲ್ಲ ಮುಂಚೆ. ಲೈಕ್ ನಾನು ಹೆಂಗಂದ್ರೆ ಯಾರಾದ್ರು ನಂಗೆ ಮೆಂಟಲ್ ಹೆಲ್ತ್ ಬಗ್ಗೆ ಸೆಷನ್ ಅಟೆಂಡ್ ಆಗ ಅಂದ್ರೆ ಆಫೀಸಲ್ಲಿ ಇರ್ತದಲ್ಲ, ನಾನು ಅಂತಿದ್ದು ಇದಕ್ಕೂ ಒಂದ್ ಯಾವ ಸೆಷನ್ ಅಟೆಂಡ್ ಮಾಡ್ತಾನ, ಆ ತರ ಯೋಚನೆ ಮಾಡ್ತಿದ್ದೆ ನಾನು.
ಅದ
ಬಟ್ ಇವೆಲ್ಲ
ಇವಾಗ ಅಟೆಂಡ್ ಮಾಡ್ಬೇಕು ಅನ್ನಿಸ್ತಾ ಇದೆ.
ಅಟೆಂಡ್ ಮಾಡ್ಬೇಕು ಅಂತಲ್ಲ, ಲೈಕ್ ಅಂದ್ರೆ ಈ ಜನರೇಷನ್ ಈ ತರ ನೋಡಿದ್ರೆ ಮೇ ಬಿ ಅವರೆಲ್ಲ ಲೈಕ್ ಅದು ಮಾಡ್ತಿದಾರಲ್ಲ, ಮೇ ಬಿ ಆ ತರ ಪೀಪಲ್ ಅದಾರ ಅಂತಾನೆ ಮಾಡ್ತಾ ಇರೋದು. ಅಂದ್ರೆ ನಾನ್ ಥಿಂಕ್ ಮಾಡಿದ್ ಹಂಗೆ, ಇದಕ್ಕೆಲ್ಲ ಯಾರ್ ಮಾಡ್ತಾರಂತ ಹಂಗೆ ಯೋಚನೆ ಮಾಡ್ತಿದ್ದೆ ನಾನು.
ಈಗ ಹೆಂಗೆ ಮಾಡ್ತಾ ಇದೀಯಾ?
ಗುರು
ಎಲ್ಲ ಕೇಳ್ತಾ ಇದೀವಪ್ಪ.
ಮೆಡಿಟೇಷನ್ ಸೆಷನ್ಗೆಲ್ಲ ಏನಾದ್ರು ಹೋಗ್ತಾ ಇದ್ದೆ ಅಂತ ಕೇಳ್ಪಟ್ಟಿದ್ದೆ.
ಹೋಗ್ತಾನೆ ಗುರು, ಮಲಿಕೋಬೋದಲ್ಲ ಒಂದು 5-30 ನಿಮಿಷ.
ಯೋಗ ಯೋಗ.
ಸೊ ಇನ್ನೊಂದು ಡಿಪ್ರೆಷನ್ಗೆ ಫುಡ್ಡು ಮತ್ತೆ ಲೈಫ್ ಸ್ಟೈಲ್ ಎಲ್ಲ ಆಯ್ತು. ಅಂಡ್ ಇನ್ನೊಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಇರಬೇಕು, ನಗ್ನಗ್ತಾ ಇರಬೇಕು.
ನಿಜ. ನನಗೆ ಈ ಸಿಚುಯೇಷನ್ ಅಲ್ಲಿ ಒಂದು ಕೋಟ್ ನೆನಪಾಗ್ತಾ ಇದೆ ಪುನೀತ್ ರಾಜ್ಕುಮಾರ್ ಅವರು. ಹಿಂದೇನಾಯ್ತು ಗೊತ್ತಿಲ್ಲ, ಮುಂದೇನಾಗೋದು ಗೊತ್ತಿಲ್ಲ, ಇರೋ ಜೀವನ ಆರಾಮಾಗಿ ಖುಷಿಯಾಗಿ ನೆಮ್ಮದಿಯಾಗಿರ್ಬೇಕು. ಸೊ ಇದು ಒಳ್ಳೆ ಕೋಟ್ ಆಕ್ಚುಲಿ.
ಸೊ ಇದಾಗಿತ್ತು ಗೆಳೆಯರೇ ಇವತ್ತಿನ ಈ ವಾರದ video on the topic depression. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಲಾಸ್ಟ್ ವಿಡಿಯೋನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, ನೋಡಿದ್ರಿ. ಬಟ್ ಅದೇ ರೀತಿ ವಿಡಿಯೋದಲ್ಲಿ ಇದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ನಮಗೆ ಎಂಕರೇಜಿಂಗ್ ಆಗಿರುತ್ತೆ.
ಸೊ ನಮ್ಮದು ನೆಕ್ಸ್ಟ್ ಟಾರ್ಗೆಟ್ ಏನು ಅಂದರೆ, ನಿಮ್ಗೆ ಗೊತ್ತಿರೋ ಹಂಗೆ ಈಗ 300 ಸಬ್ಸ್ಕ್ರೈಬರ್ ಆಗಿದ್ದಾರೆ within a span of 2 months.
2 months
So 500 subscriber ಮಾಡಿ ಬೇಗ, ನಮಗೂ ಮೋಟಿವೇಶನ್ ಬರುತ್ತೆ,
ಮಾಡಿದ್ರೆ ನಮಗೆ ಡೋಪಮೈನ್ ರಿಲೀಸ್ ಆಗುತ್ತೆ ಇದರಿಂದ. ಆ್ಯಂಡ್ ನಾವು Depression ಹೋಗಲ್ಲ.
<laughs> Depression ಇಂದ ಆಚೆ ಬರ್ತೀವಿ,
ಅಂದ್ರೆ ಆಲ್ರೆಡಿ Depression ಅಲ್ಲಿ ಇದ್ರ ಹಾಗಾದ್ರೆ.
ಇದೀವಿ.
ಇದೀವಿ.
ಆ ಸಬ್ಸ್ಕ್ರೈಬ್ ಮಾಡ್ಬಿಡಿ ಹಂಗಾದ್ರೆ.
ಸಬ್ಸ್ಕ್ರೈಬ್.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಬೇರೆ ಥರ ವಿಡಿಯೋಸ್ ಬರ್ತಾ ಇರ್ತವೆ. Thank you.
Thank you.